ಗೋಲ್ಡ್ ರೇಟು ಜಾಸ್ತಿ ಆಗೋದಕ್ಕೆ ಕಾರಣ ಏನು, ಮತ್ತು ನಮ್ಮ ರುಪೀಸು ಡಾಲರ್ ಎದುರು ವ್ಯಾಲ್ಯೂನ ಕಳ್ಕೊಳೋದಕ್ಕೆ ಅದಕ್ಕೆ ಏನು ರೀಸನ್ ಇದೆ, ಸೊ ಇದೆಲ್ಲ ನೋಡೋಣ. ಮತ್ತು ಎಕನಾಮಿಕ್ ಫ್ಯಾಕ್ಟರು ಮತ್ತು ಗ್ಲೋಬಲ್ ಫ್ಯಾಕ್ಟರ್ ನೋಡೋಣ. ನಾವು ಹೂಡಿಕೆದಾರರು, ಇನ್ವೆಸ್ಟರ್ಸು, ಸೊ ಏನು ಮಾಡಬೇಕು ಇದೆಲ್ಲ ಕಂಪ್ಲೀಟ್ ಡೀಟೇಲ್ ಆಗಿ ನೋಡೋಣ, ಓಕೆನಾ? ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ಆಲ್ ಅಂತ ಬಟನ್ ಇರುತ್ತೆ, ಕ್ಲಿಕ್ ಮಾಡ್ಕೊಳ್ಳಿ. ಆವಾಗಲೇ ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮ್ಗೆ ನೋಟಿಫಿಕೇಶನ್ ಬರೋದು. So fine, basic economic rule ಏನಿದೆ ಅಂತ ಹೇಳಿದ್ರೆ, ಅನ್ಸರ್ಟನಿಟಿ ಇದ್ದಾಗ ಜನ ಯಾವತ್ತೂ ಸೇಫ್ಟಿ ಯಾವ್ದು ಇನ್ವೆಸ್ಟ್ಮೆಂಟು ಅಂತ ನೋಡ್ತಾರೆ. ಇವಾಗ ನಿಮಗೆ ಗೊತ್ತು, ರಷ್ಯಾ ಯುಕ್ರೇನ್ ವಾರು, ಮತ್ತು ಇವಾಗ ಅನ್ಸರ್ಟನಿಟಿ ಚೀನಾ, ಸೊ ಅಮೆರಿಕಾ ಪಾಲಿಸೀಸ್ಗಳನ್ನ ಚೇಂಜ್ ಮಾಡ್ತಾ ಇದೆ. ಸೊ ಈ ಥರ ಅನ್ಸರ್ಟನಿಟಿ ಇದ್ದಾಗ ಯಾರನ್ನು ಸ್ಟಾಕ್ ಮಾರ್ಕೆಟಲ್ಲಿ ಅಲ್ಲಿ ಇನ್ವೆಸ್ಟ್ ಮಾಡೋಕ್ಕೆ ಮುಂದೆ ಬರಲ್ಲ. ಆವಾಗ ಏನು ಮಾಡ್ತಾರೆ, ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡೋಣಪ್ಪ, ಸೇಫ್ ಕರೆನ್ಸಿ ಅಂತ ಇನ್ವೆಸ್ಟ್ ಮಾಡೋಕೆ ಹೋಗ್ತಾರೆ. ಇದು ನಾರ್ಮಲ್ ಆಗಿ ಬೇಸಿಕ್ ಎಕನಾಮಿಕ್ ರೂಲ್ ಇರೋದು, ಓಕೆನಾ? ಸೊ ಅದಕ್ಕೇನೆ ಇನ್ವೆಸ್ಟರ್ಸ್ ಎಲ್ಲನೂ ಅವರ ಸ್ಟಾಕ್ಸ್ನೆಲ್ಲ ಮಾರ್ಕೊಂಡು ಗೋಲ್ಡ್ ಕಡೆಗೆ ಇನ್ವೆಸ್ಟ್ ಮಾಡ್ತಿದ್ದಾರೆ. ಅದು ಮಾತ್ರ ಅಲ್ಲ, ನಮ್ಮ ಸೆಂಟ್ರಲ್ ಬ್ಯಾಂಕು ಸಹ, ಎಲ್ಲ ಕಂಟ್ರಿ ಸೆಂಟ್ರಲ್ ಬ್ಯಾಂಕು ಸಹ ಗೋಲ್ಡ್ ಕಡೆ ಮುಖ ಮಾಡಿದ್ದಾರೆ, ಅಂದರೆ ತಗೊಂತಾ ಇದ್ದಾರೆ ಗೋಲ್ಡ್ನ. ಸೊ ಅದಕ್ಕೆ ಡಿಮ್ಯಾಂಡ್ ಜಾಸ್ತಿ ಆಗಿದೆ ಗೋಲ್ಡ್ಗೆ. ಗ್ಲೋಬಲ್ ಎಕನಾಮಿಕ್ ಅನ್ಸರ್ಟಿನಿಟಿ ಏನು? ಸೊ ನಿಮ್ಗೆ ಗೊತ್ತಿದ್ದಂಗೆ ಎಲ್ಲ ಕಡೆನೂ ಜಾಬ್ ಕಟ್ ಆಗ್ತಾ ಇದೆ, ಅಂದರೆ ಕೆಲಸದಿಂದ ತೆಗಿತಾ ಇದ್ದಾರೆ. ಈ ಅಮೆಝಾನ್ ಆಗಲಿ, ಫ್ಲಿಪ್ಕಾರ್ಟ್ ಆಗಲಿ, ಗೂಗಲ್ ಆಗಲಿ, ಎಲ್ಲ ಕಡೆಯಿಂದ ಗ್ಲೋಬಲಿ ರಿಸೆಷನ್ ಇದೆ, ಓಕೆನಾ? ಸೊ ಎಲ್ಲರೂ ಕೆಲಸದಿಂದ ತೆಗೆದಾಕ್ತಾ ಇದ್ದಾರೆ. ಮತ್ತು ಇನ್ಫ್ಲೇಷನ್ ರೇಟ್ ಜಾಸ್ತಿ ಇದೆ, ನಮ್ಮ ಇಂಡಿಯಾದಲ್ಲಿ ಇನ್ಫ್ಲೇಷನ್ ರೇಟ್ ಜಾಸ್ತಿ ಇದೆ. ಮತ್ತು ವಾರು ಏನೋ ರಷ್ಯಾ ಯುಕ್ರೇನ್ ವಾರು, ಬೇರೆ ಬೇರೆ ಕಂಟ್ರಿ ಏನೋ ಒಂಥರ ಒಂದು ರೀತಿ ಡಿಸ್ಟರ್ಬೆನ್ಸ್ ಇದೆ ಎಕನಾಮಿಯಲ್ಲಿ, ಬೇರೆ ಬೇರೆ ದೇಶಕ್ಕೂ I mean uncertainty ಇದೆ. ಸೊ ಇದಕ್ಕಾಗಿಯೇ ಎಲ್ಲರೂ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ, ಎಲ್ಲ ಗ್ಲೋಬಲ್ಲು ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ಮತ್ತು ಬ್ಯಾಂಕಿಂಗ್ ಸಿಸ್ಟಮಲ್ಲೂ ಸ್ಟ್ರೆಸ್ ಇದೆ. ನಮ್ಮ ಇಂಡಿಯಾದಲ್ಲಿ ಬ್ಯಾಂಕಿಂಗ್ ಸಿಸ್ಟಮಲ್ಲಿ ಸ್ವಲ್ಪ ಗೊಂದಲ ಉಂಟಾಗಿದೆ. ಏನಕ್ಕೆ ಆ ಗೊಂದಲ ಬ್ಯಾಂಕಿಂಗ್ ಸಿಸ್ಟಮಲ್ಲಿ ಸ್ವಲ್ಪ ಡೇಂಜರ್ ಅಂತ ಹೇಳಿದ್ರೆ, ನಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಬೇಕಾದ್ರೆ. ಅದು ನಮ್ಮ ಇಂಡಿಯಾದಲ್ಲಿ ಬ್ಯಾಂಕಿಂಗ್ ಸಿಸ್ಟಮ್ ಯಾಕೆ ಸ್ವಲ್ಪ ಸ್ಟ್ರೆಸ್ ಅಲ್ಲಿ ಇದೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಅಪ್ಡೇಟ್ ಮಾಡ್ತೀನಿ, ಓಕೆನಾ? US Federal Reserve action ಏನು ತಗೊಂಡಿದೆ ಅಂತ ಹೇಳಿದ್ರೆ, ಅಲ್ಲಿನ ಬ್ಯಾಂಕ್ಗಳೆಲ್ಲ ಬಡ್ಡಿ ದರ ಜಾಸ್ತಿ ಮಾಡಿದ್ದಾರೆ, ಮತ್ತು ಅಲ್ಲಿನ ಹೈ ರಿಟರ್ನ್ ಬಾಂಡ್ಸ್ ಬಂದು ಹೈ ರಿಟರ್ನ್ ಕೊಡ್ತಾ ಇದ್ದಾರೆ. ಸೊ ಅದಕ್ಕೆ ಏನಾಗ್ತಿದೆ ಅಂತ ಹೇಳಿದ್ರೆ, ನಮ್ಮ ಬೇರೆ ದೇಶದಲ್ಲಿ ಇನ್ವೆಸ್ಟ್ ಮಾಡಿರ್ತಾರಲ್ಲ, US ಅವರು ನಮ್ಮ ಕಂಟ್ರಿಯಲ್ಲಿ ಇನ್ವೆಸ್ಟ್ ಮಾಡಿರ್ತಾರಲ್ಲ, ಅವ್ರ ದುಡ್ಡೆಲ್ಲ ಮಾರ್ಕೊಂಡು ಅವ್ರ ದೇಶಕ್ಕೆ ತೊಗೊಂಡು ಹೋಗ್ತಿದ್ದಾರೆ. ಅಪ್ಪ ನಮ್ಮ ಅಮೇರಿಕಾದಲ್ಲೇ ಚೆನ್ನಾಗಿದೆ ಇನ್ವೆಸ್ಟ್ಮೆಂಟ್, ಬಡ್ಡಿ ದರ ಚೆನ್ನಾಗಿದೆ, ಬ್ಯಾಂಕಲ್ಲಿ ಬಡ್ಡಿ ದರ ಚೆನ್ನಾಗಿದೆ, ಬಾಂಡಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಚೆನ್ನಾಗಿ ಬಡ್ಡಿ ಬರ್ತಾ ಇದೆ, ಇಂಡಿಯಾದಲ್ಲಿ ನಾವು ಯಾಕೆ ಇನ್ವೆಸ್ಟ್ ಮಾಡಬೇಕು, ರುಪಿನೂ ವೀಕ್ ಆಗ್ತಿದೆ, ಸೊ ಇದರಿಂದ ನಮ್ಗೆ ಇಂಡಿಯಾದಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಏನೂ ಲಾಭ ಇಲ್ಲ ಅಂದ್ಬಿಟ್ಟು ನಮ್ಮ ಇಲ್ಲಿರೋ ಮಾರ್ಕೊಂಡು ಅವರು ಅಮೇರಿಕದವ್ರನ್ನ ಅಮೇರಿಕ ದುಡ್ಡನ್ನ ತಗೊಂಡು ಹೋಗ್ತಾ ಇದ್ದಾರೆ. ಸೊ ಅದು ಮಾತ್ರ ಅಲ್ಲ, ನಾವು ಇಂಡಿಯಾದವರು ಗೋಲ್ಡ್ನ ಇಂಪೋರ್ಟ್ ಮಾಡ್ಕೊತಾ ಇದೀವಿ. ನಮ್ಮ ದೇಶದಲ್ಲಿ ಈಗ ಚಿನ್ನ ಇಲ್ಲ. ಸೊ ಚಿನ್ನ ಇಲ್ಲ ಅಂತ ಹೇಳಿದ್ರೆ ಹೊಸದು ನೀವು ಮೈನಿಂಗ್ ಮಾಡಿ ತಗೋಬೇಕು. ಸೊ ಬೇರೆ ದೇಶದಿಂದ ನಾವು ಇಂಪೋರ್ಟ್ ಮಾಡ್ತಾ ಇರೋದು, ಬೇರೆ ಕಡೆಯಿಂದ ನಾವು ಚಿನ್ನನ ತಗೊಂತಾ ಇರೋದು. ಸೊ ಇದಕ್ಕೇನಾಗುತ್ತೆ, ನಾವು ಜಾಸ್ತಿ ಇಂಪೋರ್ಟ್ ಮಾಡೋದ್ರಿಂದ ನಮ್ಮ ರುಪಿ ವೀಕ್ ಆಗುತ್ತೆ. ಯಾಕಂದ್ರೆ ನಾವು ಡಾಲರಲ್ಲಿ ಪೇ ಮಾಡಬೇಕಲ್ಲ, ನಮ್ಮ ರುಪಿ ವೀಕ್ ಇದ್ರೆ ನಾವು ಜಾಸ್ತಿ ಡಾಲರ್ ಕೊಟ್ಟು ರುಪಿ ಕೊಟ್ಟು ತಗೊಬೇಕು. ಸೊ ಇದರಿಂದ ಏನಾಗುತ್ತೆ, ನಮ್ಮ ರುಪಿ ವೀಕ್ ಆಗ್ತಾ ಹೋಗ್ತದೆ, ಮತ್ತೆ ಕಾಸ್ಟ್ಲಿಯರ್ ಆಗ್ತಾ ಹೋಗ್ತದೆ ಚಿನ್ನ. ನಾವು ಡಾಲರ್ ಜಾಸ್ತಿ ಆಗ್ತಾ ಇದ್ರೆ ನಮ್ಮ ರುಪಿ ವೀಕ್ ಆಗ್ತಾ ಇದೆ. ಸೊ ನಾವೇನಾದ್ರೂ ಕೊಡಬೇಕು ತಗೊಬೇಕು ಅಂತಂದ್ರೆ ನಾವು ಜಾಸ್ತಿ ರೂಪಾಯಿ ಕೊಟ್ಟು ತಗೊಬೇಕು. ಸೊ ಇದರಿಂದ ಚಿನ್ನ ಆಟೋಮೆಟಿಕಲಿ ಕಾಸ್ಟ್ಲಿ ಆಗ್ತಾನೆ ಇದೆ. ಇದರಿಂದ ನಮಗೆ ಡಬಲ್ ಇಂಪ್ಯಾಕ್ಟು, ತುಂಬ ಜಾಸ್ತಿ ಕೊಟ್ಟು ತಗೊಂತಾ ಇದ್ರಿ ಚಿನ್ನ. ಸೊ ಇದು ಒಂದು ನಮ್ಮ ಇಂಡಿಯಾಗೆ ಚಿನ್ನ ಕಾಸ್ಟ್ಲಿ ಆಗೋದಕ್ಕೆ ಕಾರಣ. ಅದ್ರ ಜೊತೆಗೆ ನಾವು ಕ್ರೂಡ್ ಆಯಿಲ್ ಇಂಪೋರ್ಟ್ ಮಾಡ್ತಾ ಇದ್ವಿ. ಅಂದ್ರೆ ನಮ್ಮ ದೇಶದಲ್ಲಿ ಚಿನ್ನ ಇದಿಲ್ವಲ್ಲ, ಏನೋ ಆಯಿಲ್ ಇಲ್ವಲ್ಲ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದಕ್ಕೆ. ಸೊ ನಾವು ಅದನ್ನು ಡಿಪೆಂಡ್ ಆಗ್ತಾ ಇದ್ವಿ. ಸೊ ಎಲ್ಲ ಇವಾಗ ನಾವು ಆಯಿಲೇ ಮೇಯ್ನ್ ನಮ್ಮ ಇಂಡಿಯಾಗೆ. ಯಾಕೆ ಅಂತ ಹೇಳಿದ್ರೆ ಆಯಿಲ್ ರೇಟ್ ಏನಾದರೂ ಜಾಸ್ತಿ, ರೇಟ್ ಜಾಸ್ತಿ ಏನಾದರೂ ಮಾಡಿದ್ರೆ ಎಲ್ಲ ರೇಟ್ ಕಂಪ್ಲೀಟಾಗಿ ಜಾಸ್ತಿ ಆಗುತ್ತೆ. ಹೆಂಗೆ ಗ್ರಾಸರಿ ರೇಟ್ ಜಾಸ್ತಿ ಆಗುತ್ತೆ, ಸ್ಕೂಲು ಈ ಏನೋ ಬಸ್ ಇರುತ್ತಲ್ವಾ, ಬಸ್ ರೇಟ್ ಜಾಸ್ತಿ ಆಗುತ್ತೆ, ಆಟೋಮೆಟಿಕ್ ಎಲ್ಲ ಕಂಪ್ಲೀಟ್ ಎಲ್ಲ ತರಕಾರಿ ರೇಟು ಜಾಸ್ತಿ ಆಗುತ್ತೆ, ಎಲ್ಲ ಟ್ರಾನ್ಸ್ಪೋರ್ಟೇಷನ್ ಒಂದು ಆಯಿಲ್ ಪ್ರೈಸ್ ಒಂದು ಜಾಸ್ತಿ ಮಾಡಿಬಿಟ್ರೆ ಆಟೋಮೆಟಿಕ್ಕಾಗಿ ಎಲ್ಲ ಪ್ರೈಸು ಜಾಸ್ತಿ ಆಗುತ್ತೆ. ಸೊ ಆಯಿಲ್ ಬೇಸಿಕಲಿ ಈ ಆಯಿಲ್ ನಾವು ಅದನ್ನು ನಾವು ಇಂಪೋರ್ಟ್ ಮಾಡ್ಕೊತಾ ಇದ್ವಿ. ಸೊ ಇದರಿಂದ ನಮ್ಮ ರುಪಿ ಆಟೋಮೆಟಿಕ್ಕಾಗಿ ವೀಕ್ ಆಗುತ್ತೆ, ಡಾಲರ್ನ ಎದುರು ನಾವು ಜಾಸ್ತಿ ರೂಪಾಯಿ ಕೊಟ್ಟು ತೊಗೊಬೇಕಾಗುತ್ತೆ. ಇದನ್ನ ಹೇಳೋದು ಟ್ರೇಡ್ ಡೆಫಿಸಿಟ್ ಅಂತ. ಸೊ ನಾವು ಜಾಸ್ತಿ ಇಂಪೋರ್ಟ್ ಮಾಡ್ಕೊತಾ ಇದ್ರೆ, ಕಮ್ಮಿ ಎಕ್ಸ್ಪೋರ್ಟ್ ಮಾಡ್ತಾ ಇದ್ರೆ ಡೆಫಿಸಿಟ್ ಬರುತ್ತೆ, ಏನೋ ಕೊರತೆ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ನಾವು ಎಷ್ಟು ಅವ್ರ ಕಡೆಯಿಂದ ತಗೊಂತಾ ಇದೀವೋ ಅಷ್ಟನ್ನು ನಾವು ನಮ್ಮ ಕಡೆಯಿಂದ ಅವ್ರಿಗೆ ಕೊಡಬೇಕು. ಬಟ್ ನಾವು ನಮ್ಮ ಪ್ರಾಡಕ್ಟ್ಸ್ಗಳನ್ನ ಎಕ್ಸ್ಪೋರ್ಟ್ ಮಾಡ್ತಾ ಇಲ್ಲ ಜಾಸ್ತಿ. ಸೊ ಇದನ್ನ ಟ್ರೇಡ್ ಡೆಫಿಸಿಟ್ ಅಂತ ಹೇಳ್ತಾರೆ. ಇದು ಒಂದು ಕಾರಣ ಡಾಲರ್ನ ಎದುರು ಕರೆನ್ಸಿ ವೀಕ್ ಆಗೋದಕ್ಕೆ, ಓಕೆನಾ? ಇದನ್ನ ಟ್ರೇಡ್ ಡೆಫಿಸಿಟ್ ಅಂತ ಹೇಳಿ ಕರೀತಾರೆ. ಸೊ ನಿಮ್ಗೆ ಆಕ್ಚುಲಿ ಗೊತ್ತು ನಾವು ಜಾಸ್ತಿ ಎಕ್ಸ್ಪೋರ್ಟ್ ಮಾಡ್ತಾ ಇಲ್ಲ ಅಂತೇಳಿ, ಓಕೆನಾ? ಅದು ಒಂದು ಕಾರಣ ನಮ್ಮ ರುಪಿ ವೀಕ್ ಆಗೋದಕ್ಕೆ. ಮತ್ತೆ ಗೋಲ್ಡ್ ಬಂದು ಇನ್ಫ್ಲೇಷನ್ ಎಡ್ಜ್ ಅಂತ ಹೇಳಿ ಕರೀತಾರೆ. ಯಾಕೆ ಅಂತ ಹೇಳಿದ್ರೆ ಎಲ್ಲ ಇನ್ವೆಸ್ಟರು ಆದ್ರೆ ಇವಾಗ 100 ರೂಪಾಯಿ ದುಡ್ಡಿದ್ರೆ ಆ 100 ರೂಪಾಯಲ್ಲಿ ಒಂದು 30% ಆದ್ರೂ ಏನೋ ಗೋಲ್ಡ್ನ ಬೈ ಮಾಡ್ಕೊಂಡು ತಗೊಂಡಿರ್ತಾನೆ. ಏನಕ್ಕೆ ಅಂತ ಹೇಳಿದ್ರೆ ಇದು ಹೆಜ್ಜಿಂಗ್ ಮಾಡ್ತಾನೆ. ಏನಕ್ಕೆ ಏನು ಹೆಜ್ಜಿಂಗ್ ಅಂತ ಹೇಳಿದ್ರೆ ಈಗ ಒಂದು 70 ರುಪೀಸ್ ಸ್ಟಾಕ್ಸಲ್ಲಿ ಇರುತ್ತೆ, ಒಂದು 30 ರೂಪಾಯಿ ಗೋಲ್ಡಲ್ಲಿ ಇರುತ್ತೆ. ಏನಕ್ಕೆ ಈಗ 30 ರೂಪಾಯಿ ಗೋಲ್ಡಲ್ಲಿ ಮಡಗ್ತಾನೆ? ಯಾವಾಗ ಸ್ಟಾಕ್ ಮಾರ್ಕೆಟ್ ಬೀಳುತ್ತೋ ಆವಾಗ ಗೋಲ್ಡ್ ಆಟೋಮೆಟಿಕ್ ಆಗಿ ಪ್ರೈಸ್ ಇನ್ಕ್ರೀಸ್ ಆಗುತ್ತೆ. ಸೊ ಅವಾಗ ಒಂದು ಬ್ಯಾಲೆನ್ಸಿಂಗ್ ಆಗಿರುತ್ತೆ. ಸೊ ಇದನ್ನ ಎಲ್ಲ ಇನ್ವೆಸ್ಟರ್ಸ್ ಎಲ್ಲರೂ ಮಾಡ್ತಾರೆ, ನಮ್ಮಂಥವ್ರು ನಿಮ್ಮಂಥವ್ರು, ದೊಡ್ಡ ಇನ್ವೆಸ್ಟರ್ಸು ಮಾಡ್ತಾರೆ, ಚಿಕ್ಕ ಇನ್ವೆಸ್ಟರ್ಸು ಮಾಡ್ತಾರೆ, ನಾನು ಮಾಡ್ತಾ ಇದೀನಿ, ಓಕೆನಾ? ಇದು ಹೆಜ್ಜಿಂಗ್ ಅಂತ ಹೇಳಿ ಕರೀತಾರೆ. ಗೋಲ್ಡು ನಾವು ಹೆಂಗೆ ಗೋಲ್ಡ್ನ ಒಡವೆ ಚಿಕ್ಕ ಚಿಕ್ಕ ಒಡವೆ ತಗೊಂಡು ಸೇಫ್ಟಿ ಮಾಡ್ಕೊಂತೀವೋ, ಇನ್ವೆಸ್ಟ್ಮೆಂಟ್ ರೂಪದಲ್ಲಿ ಮಾಡೋರು ಈ ಥರ ಹೆಜ್ಜಿಂಗ್ ಮಾಡ್ಕೊಂತಾರೆ. ಸೊ ನಮ್ಮ ವೆಲ್ತ್ ಪ್ರೊಟೆಕ್ಟ್ ಆಗಲಿ ಅಂತೇಳಿ, ಓಕೆನಾ? ನಮ್ಮ ಆಸ್ತಿ ಇವಾಗ 100 ರೂಪಾಯಿ ಇದ್ರೆ 100 ರೂಪಾಯಿ ಸ್ಟಾಕ್ ಮಾರ್ಕೆಟಲ್ಲಿ ಹಾಕ್ಬಿಟ್ರೆ ಕೆಳಗೆ ಬಿದ್ದೋದ್ರೆ ಏನು ಮಾಡ್ತಾರೆ? ಸೊ ಅದಕ್ಕೆ ಗೋಲ್ಡ್ ಒಂದು 30% ಇದ್ರೆ ಸ್ಟಾಕ್ ಮಾರ್ಕೆಟ್ ಡಮ್ಮ ಬಿದ್ದಾಗ ಈ ಗೋಲ್ಡ್ ಪ್ರೈಸ್ ಆಟೋಮೆಟಿಕ್ ಮೇಲೆ ಹೋಗುತ್ತೆ. ಯಾಕಂದ್ರೆ ಎಲ್ಲ ಸೆಲ್ ಮಾಡ್ಕೊಂಡು ಗೋಲ್ಡ್ ಕಡೆ ಹೋಗ್ತಾ ಇರ್ತಾರೆ, ಅಪ್ಪ ಯಾರಪ್ಪ ನಮ್ಮ ದುಡ್ಡು ಸೇಫ್ ಆಗಿ ತಗೊಂಡು ಗೋಲ್ಡನ್ನ ಇನ್ವೆಸ್ಟ್ ಮಾಡೋಣ ಅಂತ. ಸೊ ಆವಾಗ ಸ್ಟಾಕ್ ಮಾರ್ಕೆಟ್ ಬಿದ್ದಾಗ ಗೋಲ್ಡ್ ಮೇಲೆ ಹೋಗ್ತಾ ಇರುತ್ತೆ. ಸೊ ಇವಾಗ ಇದು ಹೆಜ್ಜಿಂಗ್, ಗೋಲ್ಡ್ನ ಹೆಜ್ಜಿಂಗ್ ಅಂತಾರೆ. ಮತ್ತೆ ಇನ್ನೊಂದು ಸಹ ಗೋಲ್ಡ್ ಹೆಜ್ಜಿಂಗ್ ಅಲ್ಲ, ಇನ್ಫ್ಲೇಷನ್ಗೂ ಒಂದು ಇನ್ಫ್ಲೇಷನ್ನ ಬೀಟ್ ಮಾಡೋದಕ್ಕೂ ಒಂದು ಗೋಲ್ಡ್ ಯೂಸ್ ಆಗುತ್ತೆ. ಏಕೆ ಅಂತ ಹೇಳಿದ್ರೆ ಒಂದು ಚಿಕ್ಕ ಚಿಕ್ಕ ಉದಾಹರಣೆ ಕೊಡ್ತೀನಿ. ಈಗ 2017 ಸುಮ್ಮನೆ ಅನ್ಕೊಳ್ಳಿ, ಒಂದು 10 ವರ್ಷ ಹಿಂದೆ ಒಂದು 15,000 ರೂಪಾಯಿ ಒಬ್ಬನಿಗೆ ಒಂದು ಸ್ಟಾರ್ಟಿಂಗ್ 15,000 ರೂಪಾಯಿ ಕೊಟ್ಟು ಕೆಲಸ ಮಾಡ್ತಾ ಇದ್ದ. ಒಂದು ಸಂಬಳ ಸ್ಟಾರ್ಟಿಂಗ್ 15,000 ರೂಪಾಯಿ ಒಂದು ತಿಂಗಳು ಸಂಬಳ, ಸ್ಟಾರ್ಟಿಂಗ್ ಸಂಬಳ ಅನ್ಕೊಳ್ಳಿ. ಅವಾಗ ಎಷ್ಟು ಬರ್ತಾ ಇತ್ತು 10 ವರ್ಷ ಹಿಂದೆ? 4-5 ಗ್ರಾಮ್ ಬರ್ತಾ ಇತ್ತು 15,000 ರೂಪಾಯಿಗೆ, ಓಕೆನಾ? 4 ಗ್ರಾಮ್ ಬರುತ್ತೆ ಅನ್ಕೊಳ್ಳಿ, 15,000 ರೂಪಾಯಿಗೆ ಅವಾಗ ಬರ್ತಾ ಇತ್ತು, ಇದು 10 ವರ್ಷ ಹಿಂದೆ. ಅದೇ ಇವಾಗ ಅದೇ 15,000 ಕೊಟ್ಟರೆ 1 ಗ್ರಾಮ್ ಬರೋದಿಲ್ಲ. ಸೊ ಏನಾಯಿತು? ಇನ್ಫ್ಲೇಷನ್ ಇದನ್ನೇ ಹೇಳ್ತಾರೆ ಇನ್ಫ್ಲೇಷನ್. ಇವಾಗ ಸ್ಟಾರ್ಟಿಂಗ್ ಒಂದು ಕೆಲ್ಸಕ್ಕೆ ಹೋಗ್ಲಿ, ಅವ್ನು ಕೊಡೋದೇ 15,000. ಅವತ್ತು 15,000 ಕೊಡ್ತಾ ಇದ್ರು, ಇವತ್ತು ಒಂದು 18 19 ಕೊಡ್ಬೇಕು ಸ್ಟಾರ್ಟಿಂಗಲ್ಲೂ, 20 ಕೊಡ್ಬೇಕು ಮ್ಯಾಕ್ಸಿಮಮ್ ಇವಾಗ, ಓಕೆನಾ? ಸೊ ಏನಾಯ್ತು, ಗೋಲ್ಡ್ ರೇಟ್ ಜಾಸ್ತಿ ಆಗಿದೆ. 10 ವರ್ಷದಲ್ಲಿ ತುಂಬ ರೇಟ್ ಜಾಸ್ತಿ ಆಗಿದೆ. ಆದರೆ ನಮ್ಮ ಸಂಬಳ ಬೇಸಿಕ್ ನಾವು ಸ್ಟಾರ್ಟಿಂಗ್ ಎಂಟ್ರಾಗೋ ಸಂಬಳ ಎಷ್ಟಿದೆಯೋ ಅಷ್ಟೇ ಇದೆ. ಸೊ ಇದನ್ನ ಅದಕ್ಕೆ ಹೇಳೋದು, ಇದನ್ನ ಇನ್ಫ್ಲೇಷನ್, ಗೋಲ್ಡ್ನ ಇನ್ಫ್ಲೇಷನ್ಗೆ ಹೆಜ್ಜಿಂಗ್ ಮಾಡ್ಕೊತಾರೆ ಅಂತೇಳಿ. ಅದು ಮಾತ್ರ ವಿಚಾರ ಅಲ್ಲ, ಸೆಂಟ್ರಲ್ ಬ್ಯಾಂಕ್, ಎಲ್ಲ ಕಂಟ್ರಿಯ ಸೆಂಟ್ರಲ್ ಬ್ಯಾಂಕ್ಗಳು ಗೋಲ್ಡ್ನ ಬೈ ಮಾಡ್ತಾ ಇದೆ. ಏನಕ್ಕೆ ಅಂತ ಹೇಳಿದ್ರೆ ಡಾಲರ್ನ ಡಿಪೆಂಡೆನ್ಸಿನ ಕಮ್ಮಿ ಮಾಡಬೇಕು ಅಂತೇಳಿ. ಯಾಕಂದ್ರೆ ಡೊನಾಲ್ಡ್ ಟ್ರಂಪ್ ಥರ ಥರ ಪಾಲಿಸಿಗಳು, ಸೊ ಇದರಿಂದ ನಾವು ಯಾಕಪ್ಪ ಡಾಲರ್ನ ಡಿಪೆಂಡ್ ಆಗಬೇಕು, ನಮ್ಗೆ ಡಾಲರೇ ಅವಶ್ಯಕತೆ ಬೇಡ, ನಮ್ಗೆ ಬೇಡ ಅಂದ್ಬಿಟ್ಟು ಅವರ ಡಾಲರ್ನ ಮಾರ್ಕೊಂಡು ಗೋಲ್ಡ್ನ ಬೈ ಮಾಡ್ಕೊಂತಿದ್ದಾರೆ. ಇದು ಒಂದು ಕಾರಣ, ಗ್ಲೋಬಲ್ ಡಿಮ್ಯಾಂಡ್ ರೈಸ್ ಆಗೋದ್ರಿಂದ ಗೋಲ್ಡ್ ಪ್ರೈಸ್ ಜಾಸ್ತಿ ಆಗೋದಕ್ಕೆ ಒಂದು ಕಾರಣ. ಸೊ ಇದರಿಂದ ಡಬಲ್ ಇಂಪ್ಯಾಕ್ಟ್ ನಮ್ಮ ಇಂಡಿಯಾಗೆ ಏನೇ ಅಂತ ಹೇಳಿದ್ರೆ, ಗೋಲ್ಡ್ ಬೆಲೆ ಜಾಸ್ತಿ ಆಗೋದಕ್ಕೆ ಈಗ ಗ್ಲೋಬಲಲ್ಲಿ ಗೋಲ್ಡ್ ಬೆಲೆ ಜಾಸ್ತಿ ಆಗ್ತಾ ಇದೆ, ಮತ್ತೆ ನಮ್ಮ ರುಪಿನೂ ವೀಕ್ ಆಗ್ತಾ ಇದೆ, ಓಕೆನಾ? ನಾವು ಹೆಂಗೂ ಇಂಪೋರ್ಟ್ ಮಾಡ್ಕೊಬೇಕು. ಸೊ ರುಪಿ ವೀಕ್ ಆಗ್ತಾ ಇದೆ ಅಂದರೆ ನಾವು ಜಾಸ್ತಿ ರೂಪಾಯಿ ಕೊಟ್ಟು ಡಾಲರ್ನ ಎದುರು ಜಾಸ್ತಿ ದುಡ್ಡು ಕೊಟ್ಟು ತೊಗೊಬೇಕು ಗೋಲ್ಡ್ನ. ಸೊ ಅವಾಗ ಆಟೋಮೆಟಿಕ್ಲಿ ಕಾಸ್ಟ್ಲಿ ಆಗೇ ಆಗುತ್ತೆ. ಡಬಲ್ ಇಂಪ್ಯಾಕ್ಟ್ ಅರ್ಥ ಆಯ್ತಲ್ಲ ನಿಮಗೆ? ಗ್ಲೋಬಲಲ್ಲೂ ಪ್ರೈಸ್ ಜಾಸ್ತಿ ಆಗ್ತಾ ಇದೆ, ನಮ್ಮ ರುಪಿನೂ ವೀಕ್ ಆಗ್ತಿದೆ, ಜಾಸ್ತಿ ದುಡ್ಡು ಕೊಟ್ಟು ತೊಗೊಬೇಕಾಗ್ತಾ ಇದೆ. ಮತ್ತೆ ಇಂಪ್ಯಾಕ್ಟ್ ಆನ್ ಕಾಮನ್ ಪೀಪಲ್ ಏನು ಇಂಪ್ಯಾಕ್ಟ್ ಆಗ್ತಾ ಇದೆ? ಜ್ಯುವೆಲ್ಲರಿ ಪಾಪ ಇವಾಗ ಮದುವೆ ಮಾಡಬೇಕು, ಒಳ್ಳೆ ಏನೋ ಕೆಲಸ ಮಾಡಬೇಕು, ಒಡವೆ ತೊಗೊಬೇಕು, ಚಿನ್ನ ತೊಗೊಬೇಕು ಅಂತಂದರೆ ಕಾಸ್ಟ್ಲಿ, ಚಿನ್ನ ವೆರಿ ಎಕ್ಸ್ಪೆನ್ಸಿವ್. ಮತ್ತು ಇಂಪೋರ್ಟ್ ಕಾಸ್ಟು ಜಾಸ್ತಿ ಆಗಿದೆ, ನಾವು ತೊಗೊಂಡು ಇಂಪೋರ್ಟ್ ಕಾಸ್ಟು ಜಾಸ್ತಿ, ಇನ್ಫ್ಲೇಷನ್ ಪ್ರೆಷರು. ಸೊ ಇದೆಲ್ಲ ನಾವು ಫಾರಿನ್ಗೆ ಹೋಗಿ ಓದಿಸ್ಬೇಕು ಮಗನ್ನ, ಅಥವಾ ಟೂರ್ಗೆ ಹೋಗ್ಬೇಕು, ಟೂರ್ ಬಿಟ್ಬಿಡಿ, ಫಾರಿನ್ಗೆ ಹೋಗಿ ಓದಿಸ್ಬೇಕು ಮಕ್ಕಳನ್ನ ಅಂತಂದರೆ ನಾವು ಎಷ್ಟು ಜಾಸ್ತಿ ರೂಪಾಯಿನ ಕೊಟ್ಟು ಕಳಿಸ್ಬೇಕಾಗುತ್ತೆ ಎಜುಕೇಷನ್ಗೆ. ಸೊ ಇದೆಲ್ಲ ಕಾಮನ್ ಪೀಪಲ್ಗೆ ಇಂಪ್ಯಾಕ್ಟ್ ಆಗೇ ಆಗುತ್ತೆ. ಸೊ ಇದರಿಂದ ನಾವು ಇನ್ವೆಸ್ಟರ್ಸ್ ಏನು ಮಾಡಬೇಕು ಅಂತಂದರೆ ಜಾಸ್ತಿ ತಲೆ ಕೆಡ್ಸ್ಕೊಳೋಷ್ಟು ಅವಶ್ಯಕತೆ ಇಲ್ಲ. ನಮ್ಮ ಪೋರ್ಟ್ಫೋಲಿಯೋನ ಸ್ಟಾಕ್ಸಲ್ಲಿ ಸ್ವಲ್ಪ, ಗೋಲ್ಡಲ್ಲಿ ಸ್ವಲ್ಪ, ಬಾಂಡಲ್ಲಿ ಸ್ವಲ್ಪ ಈ ರೀತಿ ಡೈವರ್ಸಿಫೈ ಮಾಡಿಕೊಂಡ್ರೆ, ಲಾಂಗ್ ಟರ್ಮ್ ಗೋಲ್ ಇದ್ದರೆ, ಲಾಂಗ್ ಟರ್ಮ್ ಇನ್ವೆಸ್ಟಿಂಗ್ ಮಾಡ್ತಾ ಇದ್ರೆ ಯಾವುದೇ ಈ economic factor, risk factor, recession, AI ಯಾವುದು ಟಚ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನಾವು ಡೈವರ್ಸಿಫೈಯಲ್ಲಿದ್ದರೆ, ಡೈವರ್ಸಿಫೈ ನಮ್ಮ ಪೋರ್ಟ್ಫೋಲಿಯೋ ಲಾಂಗ್ ಟರ್ಮಲ್ಲಿದ್ದರೆ ಯಾವುದೂ ನಮಗೆ ಪ್ರಾಬ್ಲಮ್ ಆಗಲ್ಲ ಇನ್ವೆಸ್ಟ್ಮೆಂಟಲ್ಲಿ. ಫ್ರೆಂಡ್, ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ವಿಡಿಯೋ ಚೆನ್ನಾಗಿದ್ರೆ, ನಿಮಗೆ ಯೂಸ್ಫುಲ್ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಬಟನ್ ಒತ್ಕೊಳ್ಳಿ, ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಯಾವಾಗ ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಬರೋದೋಣ. ಇದೇ ರೀತಿ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣ ಅಂತ ಹೇಳ್ತಾ ಬಾಯ್, ಟೇಕ್ ಕೇರ್.